ಕೊಡ್ತೀನಿ ಒಂಬತ್ತನೇ ತರಗತಿಯ ಹಿಂದಿ ಮೌಲ್ಯಾಂಕನ ಪರೀಕ್ಷೆಗಾಗಿ. ಸೊ ಒಂದು ಆಲ್ರೆಡಿ ಎರಡು ಕ್ವಶನ್ ಪೇಪರನ್ನು ಮತ್ತು ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಸಹಿತ ಹಾಕಿದ್ದೆ. ಸೊ ಅವೆಲ್ಲ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅವುಗಳನ್ನು ತಪ್ಪದೇ ನೋಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡುವ. ವ್ಯಾಕರಣದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ ಇತ್ತು, ನಿಮ್ನಲಿಖಿತ ಶಬ್ದೋಮೆ ಸ್ತ್ರೀಲಿಂಗ ಶಬ್ದ ಹೇ ಅಂತ ಕೇಳಿದರೆ ಆಪ್ಷನ್ ಡಿ ಮಾತಾ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಎರಡು, ಉಸ್ ಔರತ್ ಕೋ ಸಭಿ ಮೌಸಿ ಕಹಕರ್ ಪುಕಾರ್ತೆ ಥೇ ಅಂತ ಕೇಳಿದರೆ ಔರತ್ದು ಪರ್ಯಾಯವಾಚ್ಯ ಶಬ್ದ ಕೇಳಿದರೆ ಆಪ್ಷನ್ ಬಿ ಸ್ತ್ರೀ ಅಂತಕ್ಕಂಥದ್ದು ಸರಿ ಉತ್ತರ ಆಗ್ತದೆ. ಪ್ರಶ್ನೆ ಮೂರು, ನಿಮ್ನ ವಾಕ್ಯೋಮೆ ಬಹುವಚನ ರೂಪ ಹೇ ಅಂತ ಕೇಳಿದರೆ ಆಪ್ಷನ್ ಬಿ ಬಚ್ಚೆ ಖೇಲ್ತೆ ಹೈ ಅಂತಕ್ಕಂಥದ್ದು ಬಹುವಚನ ರೂಪ ಆಗ್ತದೆ. ಪ್ರಶ್ನೆ ನಾಲ್ಕು, ಹಾತ್ ಬಡಾನ ಮುಹಾವರೆ ಕಾ ಅರ್ಥ ಕೇಳಿದರೆ ಸೊ ಹಾತ್ ಬಡಾನ ಅಂದ್ರೆ ಮದದ್ ಕರ್ನಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ ಐದು, ಸೂರ್ಯ ಸೆ ಹಮೇ ತಾಪ ಮಿಲ್ತಾ ಹೇ ವಾಕ್ಯ ಮೇ ಅಪೇಕ್ಷಿತ್ ವಿರಾಮ ಚಿಹ್ನೆ ಹೇ ಅಂತ ಕೇಳಿದರೆ ಅದು ಪೂರ್ಣ ವಾಕ್ಯನೇ ಆಯಿತು. So option D full stop ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಆರು, ಅಪನಿ ಮಂಜಿಲ ಸಚ್ ಕಿ ಮಂಜಿಲ ಹೇ ಸಚ್ ಶಬ್ದಕ ವಿಲೋಮ್ ಶಬ್ದ ಕೇಳಿದರೆ ಸೊ ಸಚ್ದ ಏನಾಗ್ತದಪ್ಪ ಅಂದ್ರ ಝೂಟ್ ಅಂತಕ್ಕಂಥದ್ದು ಆಗ್ತದ. ವೀರ ಪ್ಲಸ್ ಉಚಿತ ಇದರ ಸಂಧಿ ರೂಪ ಅಂತ ಕೇಳಿದರೆ ಸೊ ವೀರ ಪ್ಲಸ್ ಉಚಿತ ಆಪ್ಷನ್ ಬಿ ವೀರೋಚಿತ is the right answer. ಪ್ರಶ್ನೆ ಎಂಟು, ಉಚಿತ್ ಕಾರಕ್ ಚಿಹ್ನೆ ಸೆ ವಾಕ್ಯ ಪೂರ್ಣ ಕೀಜಿಯೆ ಅಂತ ಕೇಳಿದರೆ ಕೃಷ್ಣ ಜಾಶ್ ಮಾತಾ ಯಶೋದಾ ಹೇ, ಸೊ ಕೃಷ್ಣ ಕಿ ಮಾತಾ ಯಶೋದಾ ಹೇ ಅನ್ನೋದು ಉತ್ತರ ಆಗ್ತದ. ಇನ್ನು ಅನುರೂಪತದಲ್ಲಿ ಕೇಳಿದರೆ ಸೌರ ಊರ್ಜಾ ಅಂದರೆ ಸೂರ್ಯಶಕ್ತಿ, ಜಲ ಊರ್ಜಾ ಅಂದ್ರೆ ಏನು ಅಂತ ಕೇಳಿದರೆ ಸೊ ಜಲಶಕ್ತಿ ಅನ್ನೋದು ಅಲ್ಲಿ ಉತ್ತರ ಬರ್ತದ. ನೆಕ್ಸ್ಟ್ ಮೌಸಿ ಅನ್ನೋದು ಕಹಾನಿ ಆದ್ರೆ ನಫೇಕೆ ಚಕ್ಕರ್ಮೆ ಕೇಳಿದರೆ ಸೊ ನಫೇಕೆ ಚಕ್ಕರ್ಮೆ ಅನ್ನೋದು ಲೋಕಕಥಾ ಆಗ್ತದ. ಪ್ರಶ್ನೆ ಹನ್ನೊಂದು, ಭೀಮ ಮಾನವನಾದ್ರೆ ಬಕಾಸುರ ಏನು ಅಂತ ಕೇಳಿದರೆ ರಾಕ್ಷಸ ದಾನವ ಅಂತ ಬರಿಬಹುದು. ಇನ್ನು ಲಾಲರಂಗ ರುಕನ ಹರಾರಂಗ ಕೇಳಿದರೆ ಸೊ ಹರಾರಂಗದ ಏನಾಗ್ತದಪ್ಪ ಅಂದ್ರ ಚಲನ ಅನ್ನೋದು ಸರಿಯಾದ ಉತ್ತರ ಆಗ್ತದ. ಇನ್ನ ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರೀತಕ್ಕಂಥ ಪ್ರಶ್ನೆಗಳು. ಹದಿಮೂರು, ಬಾಬು ಭಾಯ್ನೆ ಮುಫ್ತ್ ಮೇ ನಾರಿಯಲ್ ಕಿಸಸೆ ಮಾಂಗ ಅಂತಕ್ಕಂಥದ್ದು ಇದೆ. ಆನ್ಸರ್ ನೋಡೋದಾದ್ರೆ ನಾರಿಯಲ್ ಕೆ ಬಗೀಚೆ ಕೆ ಮಾಲಿಕ್ ಸೆ. ಪ್ರಶ್ನೆ ಹದಿನಾಲ್ಕು, ಶಹರೋಂ ಕೆ ನಾಮ್ ಕಿಸ್ಮೆ ಸಿಮಟ್ ರಹೆ ಹೇ ಅಂತ ಇದೆ. ಸೊ ಪೂರ್ವಾಕ್ಷರೋ ಮೇ ಸಿಮಟ್ ರಹೆ ಹೇ. ಪ್ರಶ್ನೆ ಹದಿನೈದು, ಕವಿ ಕಿಸಕಿ ಖೋಜ್ ಮೇ ಭಟಕ್ ರಹೆ ಹೇ ಅಂತ ಇದೆ. ಸೊ ಕವಿ ಪೂರ್ಣತಾ ಕಿ ಖೋಜ್ ಮೇ ಭಟಕ್ ರಹೆ ಹೇ ಅನ್ನೋದು ಉತ್ತರ. ಹದಿನಾರು, ಚಂದನ್ ಕೆ ಪೇಡ್ ಸೆ ಕೌನ್ ಲಿಪ್ಟಾ ರಹತಾ ಹೇ ಕೇಳಿದ್ದಾರೆ. ಆನ್ಸರ್ ಚಂದನ್ ಕೆ ಪೇಡ್ ಸೆ ಭುಜಂಗ ಲಿಪ್ಟಾ ರಹತಾ ಹೇ ಅನ್ನೋದು ಇತ್ತು. ಇನ್ನ ಎರಡು ಮೂರು ವಾಕ್ಯಗಳಲ್ಲಿರ್ತಕ್ಕಂಥ ಹದಿನೇಳನೇ ಪ್ರಶ್ನೆ, ಭಾಯಿ ಕೋ ಗಿರ್ತೆ ದೇಖಕರ್ ಬಹನನೆ ಕ್ಯಾ ಕಿಯಾ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಇದು ಕ್ವಶನ್ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇತ್ತು. ಇಲ್ಲಿ ಏನ್ ಬರಿಬೇಕಾಗಿತ್ತಪ್ಪ ಅಂತಂದ್ರ ಭಾಯಿ ಕೋ ಗಿರ್ತೆ ದೇಖರ್ ಬಹನ್ ದೌಡ್ ಪಡಿ, ಭಾಯಿ ಖೂನ್ ಸೆ ಲತ್ಪತ್ ಪಡಾತಾ, ಬಹನ್ ನೆ भाई के हाथ से झंडा थाम लिया, भाई चला गया। बहन बहुत रोई पर झंडा हाथ में उठाए रही। जुलूस के आगे आगे झंडा ली, लिए चलने लगी। ಹದಿನೆಂಟನೇ ಪ್ರಶ್ನೆ, ತೀನ್ ಊರ್ಜಾओं के नाम लिखिए ಕೇಳಿದ್ದಾರೆ. ಸೌರ ಊರ್ಜಾ, ಜಲ ಊರ್ಜಾ, ವಾಯು ಊರ್ಜಾ. ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕ ಕಿ ಜನತಾ ಕೆ ಲಿಯೇ ಗರ್ವ್ ಕಿ ಬಾತ್ ಕ್ಯಾ ಹೇ ಕೇಳಿದ್ದಾರೆ. ಸೊ ಉತ್ತರ, कर्नाटक की वीरांगना चन्नम्मा ने पहली बार स्वतंत्रता की जो चिनगारी डाली थी याद में वह सारे भारत में फैल गई. ಸೊ ಇದೇ ಏನಾಗಿತ್ತಪ್ಪ ಅಂತಂದ್ರೆ ಇಡೀ ಜಗತ್ತಿನಲ್ಲಿ ಎಸ್ ಕರ್ನಾಟಕದವರಿಗೆ ಗರ್ವದ ಮಾತು, ಅಭಿಮಾನದ ಮಾತು ಅಂತಾನೆ ಇತ್ತು. ಇಪ್ಪತ್ತನೇ ಪ್ರಶ್ನೆ, ಬಾಬು ಭಾಯಿನೇ ಕಿನ್ ಕಿನ್ ಸೆ ಮದತ್ ಮಾಂಗಿ ಅಂತ ಕೇಳಿದ್ದಾರೆ. ಸೊ ಬಾಬು ಭಾಯಿ ಮಾಲಿ ಸೆ, ಊಂಟ್ ಸವಾರ್ ಸೆ, घुड़ सवार से मदद मांगी. ಇಪ್ಪತ್ತೊಂದು, ಚಲನಾ ಹಮಾರಾ ಕಾಮ್ ಹೇ ಇಸ್ ಪದ್ಯ ಮೇ ಕವಿ ನೆ ಕ್ಯಾ ಸಂದೇಶ ದಿಯಾ ಹೇ. ನೋಡಿ, जीवन के सफर में अनेक रुकावटें आती हैं और उनका सामना करते हुए लक्ष्य प्राप्ति तक कदम बढ़ाने वाला व्यक्ति आदरणीय होता है. ಇಪ್ಪತ್ತೆರಡು, एक से एक मिलने पर क्या परिणाम होता है, दो उदाहरण दीजिए. ಇಲ್ಲಿ एक एक बूंद अपनी पानी मिलकर दरिया बन जाता है, एक से एक राई मिलकर ಎಸ್ ಪರ್ವತ್ ಬನ್ ಜಾತಾ ಹೇ ಅಂತಕ್ಕಂಥದ್ದು ನೀವೇನ್ ಮಾಡಬೇಕಾಗಿತ್ತು, ಅದರ ಉತ್ತರದಲ್ಲಿ ಕೊಡಬೇಕಾಗಿತ್ತು. ಇನ್ನ ಪ್ರಶ್ನೆ ಇಪ್ಪತ್ಮೂರರಲ್ಲಿ ಇದೆ, ಕಲ್ಪನಾ ಚಾವ್ಲಾ ಕಾ ಸ್ವಭಾವ ಕೈಸಾ ಥಾ. ನೋಡಿ, ಕಲ್ಪನಾ ಚಾವ್ಲಾ ಆರಂಭ ಸೆ ಹಿ ಕುಶಾಗ್ರ ಬುದ್ಧಿ, ದೃಢ ನಿಶ್ಚಯಿ, ಪ್ರತಿಭಾಶಾಲಿ ಔರ್ ಮೌನಿ ಥಿ ಅನ್ನೋದು ಬರಿಬೇಕು. ಇನ್ನ ಆಯ್ಕೆ ಪ್ರಶ್ನೆ ಇದೆ, ಕಲ್ಪನಾ ಕೆ ಬಚ್ಪನ್ ಕಿ ಆಕಾಂಕ್ಷಾ ಕ್ಯಾ ಥಿ. सो कल्पना की बचपन की आकांक्षा चांद सितारों को छूना था. ಇಪ್ಪತ್ನಾಲ್ಕು, ಎಸ್ आग बुझाने के लिए कवि ईश्वर से क्या मांगते हैं? आंसर ಇದೆ, कवि भगवान से विनती कर रहे हैं कि आग बुझाने के लिए, गंगा को बहाने के लिए कवि ईश्वर से मांग रहे हैं. नेक्स्ट, प्रतियोगियों ने लड़के की मदद कैसे की ಅಂತ ಕೇಳಿದ್ದಾರೆ. ನೋಡಿ, सब प्रतियोगियों ने लड़के के पास लौट आए, उसे दोबारा खड़ा किया, उसके आंसू पोंछे, धूल साफ की। फिर सारे बच्चों ने एक दूसरे का हाथ पकड़ा और साथ मिलकर दौड़ लगाई ಅನ್ನೋದು ಇತ್ತು. ಇನ್ನು ಮೂರಂಕದ ಪ್ರಶ್ನೆಗೆ ಹೋಗೋಣ. ಇಪ್ಪತ್ತೈದು, ವಿಭುನೆ ಅಂತ ಮೇ ಕ್ಯಾ ತೈ ಕಿಯಾ ಅಂತ ಇದೆ. ನೋಡಿ, विभू ने तय किया कि अपने साथियों से चर्चा करके अपने अध्यापक के मार्गदर्शन में सड़क की रक्षा करने की दिशा में कुछ प्रयास अवश्य करेगा. इಪ್ಪತ್ತಾರು, ब्राह्मण के घर में सब लोग क्यों रो रहे थे? आंसर, बकासुर प्रतिदिन एक गाड़ी अन्न, दो वैसे और एक मनुष्य लेता था। नगर के लोग बारी बांधकर सब सामान भेजते थे। उस दिन ब्राह्मण की बारी आई थी.
ಪ್ರಶ್ನೆ ಇಪ್ಪತ್ತೇಳು, ಮೌಸಿ ಕೆ ಖುಷಿ ಜೀವನ್ ಕಿ ವರ್ಣನ್ ಕೀಜಿಯೆ ಅಂತ ಕೇಳಿದ್ದಾರೆ. मौसी फिर से स्कूल के आंगन में आने लगी। बच्चे उसे घेरे रहते और वह उन्हें कहानियां सुनाती थी। कभी कभी लाठी टेकती उसे वह मोहल्ले के चक्कर में काट डालती। सांझ ढले अपनी कोठरी में चली जाती और चैन की सांस लेती ಅಂತಕ್ಕಂಥದ್ದು ನೀವು ಉತ್ತರದಲ್ಲಿ ಆ ಪಾಯಿಂಟ್ಸ್ಗಳನ್ನು ತೋರಿಸಬೇಕಿತ್ತು. ಇಪ್ಪತ್ತೆಂಟನೇ ಪ್ರಶ್ನೆ, ವಿವೇಕಾನಂದ ने भारतवासियों को क्या उपदेश दिया? ನೋಡಿ, विवेकानंद ने भारतवासियों को उपदेश दिया कि प्यारे देशवासियों, वीर बनो और ललकार कर कहो कि मैं भारतीय हूँ, मैं निर्धन भारतीय, मैं ऊंच जाति और भारतीय नीच जाति का भारतीय सब मेरे भाई हैं। उनकी प्रतिष्ठा मेरी प्रतिष्ठा है, उनका गौरव मेरा गौरव है ಅಂತ ಬರಿಬೇಕು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಚೇರಾಪುಂಜಿ की विशेषता क्या है? इंपॉर्टेंट प्रश्न। शिलांग से तिरेपन किलोमीटर दूर पर चेरापूंजी है। यह समुद्र की सतह से कोई तेरह सौ मीटर ऊपर है। यह विश्व में सबसे अधिक वर्षा वाले स्थान के लिए प्रसिद्ध है। यहाँ पर एक प्राकृतिक शिवलिंग है। मासमाई गांव की अंधेरी गुफाएं यहाँ का विशेष है। ಇನ್ನು ಮೂವತ್ತು, चौराहों पर दिए गए संकेतों का विस्तार से बताइए। ನೋಡಿ, ಏನೆಲ್ಲ ಕೊಟ್ಟಿರ್ತಾರೆ? इस चौराहों पर ट्रैफिक के संकेत होते हैं। हरी बत्ती पर चलना, लाल बत्ती पर रुकना, पीली बत्ती पर सचेत रहना, जीब्रा क्रॉसिंग पर सड़क पार करना। ಇನ್ನು परिसर की रक्षा के लिए हमें क्या क्या करना चाहिए ಅಂತಕ್ಕಂಥದ್ದು ಪ್ರಶ್ನೆ. ನೋಡಿ, ध्वनि मिट्टी जलवायु जीव जगत के मित्र है, इनकी रक्षा करना हमारा कर्तव्य है। एक वृक्ष के बदले में ग्यारह वृक्ष लगाना है। पर्यावरण की रक्षा का शपथ हमें लेना है। ಮೂವತ್ತೆರಡು, ದೋಹೆಯ ಭಾವಾರ್ಥ. ಬಡೆ ಬಡಾಯಿ ನ ಕರೆ ಬಡೆ ನ ಬೋಲೆ ಬಾಲ, ರಹಿಮನ ಹೀರಾ ಕಬ ಕಹೈ ಲಾಖ ಟಕಾ ಮಮ ಮೋಲ. ಸೊ ಬರಿಬೇಕು. ಪ್ರಸ್ತುತ दोहा रहीम द्वारा लिखित रहीम के दोहे से लिया गया है। रहीम कहते हैं कि बड़े लोग न ज्यादा बोलते हैं और न ही अपनी प्रशंसा करते हैं। हीरा कब कहता है कि मेरा मूल्य लाख मुद्राएं के समान है। ಇನ್ನು ಮೂವತ್ಮೂರರಲ್ಲಿ ಅನುವಾದ ಇದೆ ಕನ್ನಡ ಅಥವಾ ಇಂಗ್ಲಿಷಿನಲ್ಲಿ. भारत के इतिहास में स्वामी विवेकानंद का नाम अमर है। इस वीर सन्यासी ने देश विदेश में भ्रमण कर भारतीय धर्म और दर्शन का प्रसार किया और समाज सेवा का नया मार्ग दिखाया ಅಂತ ಇದೆ. ಕನ್ನಡದಲ್ಲಿ ಅನುವಾದವನ್ನ ಮಾಡಿದಾಗ ಸೊ ನಮಗೆ ಏನ್ ಬರ್ತದಪ್ಪ ಅಂತಂದ್ರೆ, ಭಾರತದ ಇತಿಹಾಸದಲ್ಲಿ ಸ್ವಾಮಿ ವಿವೇಕಾನಂದರ ಹೆಸರು ಅಮರವಾಗಿದೆ.
ಈ ವೀರ ಸನ್ಯಾಸಿ ದೇಶ ವಿದೇಶಗಳಲ್ಲಿ ಸಂಚರಿಸಿ ಭಾರತೀಯ ಧರ್ಮ ಮತ್ತು ದರ್ಶನದ ಪ್ರಚಾರ ಮಾಡಿದ್ರು ಹಾಗೂ ಸಮಾಜ ಸೇವೆಗೆ ಒಂದು ಹೊಸ ಮಾರ್ಗವನ್ನು ತೋರಿಸಿದರು ಅನ್ನೋದೇ ಪ್ರಶ್ನೆ ಉತ್ತರ ಇತ್ತು. ಇನ್ನು ನಾಲ್ಕಂಕದ ಪ್ರಶ್ನೆಗಳಲ್ಲಿ ಮೂವತ್ನಾಲ್ಕು ಖೇಲೋ ಕಾ ಮಹತ್ವ ಕ್ಯಾ ಹೇ ವಿವರಣೆ ದೀಜಿಯೆ ಅಂತ ಕೇಳಿದ್ದಾರೆ. ಆಲ್ರೆಡಿ ಬಹಳ ಸರಿ ನಾನು ನಿಮಗೆ ಇದನ್ನು ರಿಪೀಟ್ ಮಾಡಿದ್ದೀನಿ, ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಆಯ್ಕೆ ಪ್ರಶ್ನೆ ಖೇಲೋ ಕೆ ಪ್ರಕಾರೋं के ಬಾರೆ ಮೇ ಉದಾಹರಣೆ ಸಹಿತ ಪ್ರಕಾಶ್ ಡಾಲಿಯೇ. ಆಟದ ಪ್ರಕಾರಗಳಲ್ಲಿ ಬಹಳಷ್ಟಿದಾವೆ, ವೈಯಕ್ತಿಕ, ಸಾಮೂಹಿಕ, ಘರೇಲು, ಬಾಹರಿ ಖೇಲ್, ಓಕೆ, the ಶಾರೀರಿಕ ಖೇಲ್, ಮಾನಸಿಕ ಖೇಲ್, ಇವುಗಳನ್ನು ನೀವು ಬರೀಬಹುದು. ಇನ್ನು ಪದ್ಯದಲ್ಲಿ ನಾಲ್ಕು ಅಂಕಕ್ಕೆ ಜಯ ಜಯದಿಂದ ಹಮ್ಕೋ ಹರಾಭರ ಕೇಳಿದಾರ. ಸೊ ಇದಿತ್ತು ಜೈ ಜೈ ಭಾರತ್ ಮಾತಾ ಊಂಚಾ ಹಿಯಾ ಹಿಮಾಲಯ ತೇರಾ ದಿಲ್ ಮೇ ಕಿತನಾ ಸ್ನೇಹ ಭರಾ ದಿಲ್ ಮೇ ಅಪ್ನೆ ಆಗ ದಬಾಕರ್ ರಖತಾ ಹಮ್ಕೋ ಹರಾ ಭರಾ. ಇನ್ನು ಗದ್ಯ ಭಾಗದಲ್ಲಿ ಓದಿ ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಬರಿಬೇಕಿತ್ತು. It's a very easy. ನಿಬಂಧಗಳಲ್ಲಿ ಪರ್ಯಾವರಣದ ಮಹತ್ವ, ಜನಸಂಖ್ಯಾಕ್ಕೆ ಸಮಸ್ಯೆ, ಇನ್ನೊಂದು ಕೊಡ್ತೀನಿ ಖೇಲೋಕ ಮಹತ್ವ ನೋಡ್ಕೊಡ್ರಿ, ಖಂಡಿತವಾಗಿ ಅದು ನಿಮಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಇನ್ನು ಲಾಸ್ಟಲ್ಲಿ ಕೇಳಿದ್ದಾರೆ ನಿಬಂಧ, ನೀವು ಚೆನ್ನಾಗಿ ಚುಟ್ಟಿ ಪತ್ರವನ್ನೇ ಕಲೀರಿ. ಇಲ್ಲಿ ಎರಡು ದಿನ ಇದೆ, ಭಾಯಿಕೆ ಶಾದಿ ಕಾರಣ ಇದೆ, ಪ್ರಧಾನಾಧ್ಯಾಪಕ ಪತ್ರವನ್ನು ಬರಿಬೇಕು. ಆಲ್ರೆಡಿ ನಾನು ಅದನ್ನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋದ್ರಿಂದ ಚೆನ್ನಾಗಿ ನೋಡಿಕೊಂಡು ಕಲ್ಕೊಡ್ರಿ ಅಂತ ಹೇಳ್ತಾ ಇನ್ನೂ ಪ್ರಶ್ನೆ ಪತ್ರಿಕೆಗಳು ಬರ್ತಾ ಇದ್ದಾವೆ. Like, share.